ಹೇಳ್ರಿ ಇವಾಗ ನೀವು.
Hi, hello friends, welcome to my wife channel.
So friends, ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಟೈಮು?
6 ಗಂಟೆ.
6 ಗಂಟೆ. ಈ ನಡುವೆ ಯಾಕೋ ಈವ್ನಿಂಗ್ 6 ಗಂಟೆಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಾತ್ರಿಗೆ ಊಟ ಏನು ಅಂದರೆ Chapati ennegayi. Chapati ennegayi ಮಾಡ್ತಾ ಇದ್ದೀನಿ. ಹೆಲ್ಪಿಂಗ್ಗೆ ನಮ್ಮ ಹಸ್ಬೆಂಡ್ ಅವರು ಆಗಾಗ ಬಂದು ಹೋಗ್ತಾ ಇದ್ದಾರೆ. ಮಧ್ಯಾಹ್ನ ಅದೇ ಲಾಗ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ನಿದ್ದೆ ಹೊಡ್ತಿದ್ದೀವಿ, ನಿದ್ದೆ ಬಂದ್ಬಿಟ್ಟಿತ್ತು ಚೆನ್ನಾಗಿ, ಮಗು ಜೊತೆ ನಾವು ಮಲ್ಕೊಂಡಿದ್ವಿ. ಸೊ ಈಗ Chapati ennegayi, ಅದೇ ನಾನು ಹೇಳಿದ್ನಲ್ಲ, ಇನ್ನು ನಾನು ಡಯಟ್ ಶುರು ಮಾಡ್ತೀನಿ, ಸಣ್ಣ ಆಗಬೇಕು ಅಂತ. ಸೊ ಅದಕ್ಕೆ ಇವಾಗಿಂದನೇ ರೆಡಿ ಮಾಡ್ಕೊತಾ ಇದ್ದೀನಿ ಡಯಟ್ ಮಾಡೋಕ್ಕೆ ಪ್ಲ್ಯಾನ್ಸು. ಸೊ ennegayi ಹೇಗೆ ಮಾಡ್ತೀವಿ ಅನ್ನೋದು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀವಿ. ಸೊ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಒಬ್ರು ಕಮೆಂಟ್ ಮಾಡಿದ್ರು ಪಾಪುಗೆ ಬ್ರೆಡ್ ಕೊಡಬೇಡಿ ಅಂತ. ಸೊ ಬ್ರೆಡ್ ಕೊಡಬೇಡಿ ಅಂತ ಕಮೆಂಟ್ ಮಾಡಿದ್ರು. ಬ್ರೆಡ್ ಏನು ಜಾಸ್ತಿ ಕೊಡಲ್ಲ, ಅವಳು ಜಾಸ್ತಿ ತಿನ್ನೋದು ಇಲ್ಲ, ಒಂಚೂರು ಟೇಸ್ಟ್ ನೋಡ್ತಾಳೆ ಅಷ್ಟೇ. ಸ್ನ್ಯಾಕ್ಸ್ ಥರ ಕೊಡೋದಷ್ಟೇ ಬ್ರೆಡ್ನ.
ಅವಳು ಎಲ್ಲಿ ತಿಂತಾಳೆ? ಒಂದು ಬ್ರೆಡ್ ಪೀಸ್ ಕೊಟ್ಟರೆ ಅಲ್ಲಿ ಒಂದು ಪೀಸ್ ಕೊಡ್ತಾನೆ.
ಅವಳು ಹಾಲು ಬಿಟ್ಟು, ಅದು ನನ್ನ ಹಾಲು ಬಿಟ್ಟು ಏನೂ ತಿಂತಾ ಇಲ್ಲ. ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಅನ್ನನೂ ಕೊಟ್ಟರೆ ಇಷ್ಟೇ ಇಷ್ಟು ತಿಂತಾಳೆ, ಅದೆಲ್ಲ ಟೇಸ್ಟ್ ನೋಡ್ತಾಳೆ ಒಂದ್ಸರಿ, ಇಷ್ಟ ಆದರೆ ಒಂದು ಸ್ವಲ್ಪ ತಿಂತಾಳೆ, ಆಮೇಲೆ ಅಲ್ಲಿಗೆ ಬಿಟ್ಬಿಡ್ತಾಳೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸೊ ಮಕ್ಕಳು ಊಟ ಮಾಡೋಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ಫ್ರೆಂಡ್ಸ್ ಪ್ಲೀಸ್. ಅಯ್ಯ ಸಾಕು ಬಿಡ್ರಿ, ಖಾರ ಆಮೇಲೆ ತಿನ್ನೋಕ್ಕಾಗಲ್ಲ. ನೈಟ್ ಟೈಮ್ ಮತ್ತು ಮಸಾಲೆ ಜಾಸ್ತಿ ತಿನ್ನಬಾರ್ದು.
ಅಚ್ಚಾ
ಅಲ್ಲೋ ಇದರಲ್ಲಿದೆ ಒಂಚೂರು ಕೊಡಿ.
ಏನಿದೆ ಇದೆಲ್ಲ?
ಫ್ರೆಂಡ್ಸ್, ನಾನು ಅಡುಗೆ ಮಾಡ್ತಾ ಇದ್ದೆ, ಬಂದ್ಬಿಟ್ಟೆ. ನನಗೆ ನನ್ನ ಹಸ್ಬೆಂಡು ಗದ್ರಬಿಟ್ಟು ನನ್ನ ಮೇಲೆ. ಅದು ಏನು ಗೊತ್ತಾ, ಬಾಂಡ್ಲೆಯಲ್ಲಿ ನಾನು ಒಗ್ಗರಣೆ ಮಾಡ್ತಾ ಇದ್ನಲ್ಲ, ಅದನ್ನ ಸೈಡ್ಗೆ ಇಡು ಅಂತಂದ್ರು. ನಾನು ಸೈಡ್ಗೆ ಇಡೋದೆ ನನಗೆ ಆಫ್ ಮಾಡೋಣ ಅಂತ ಅಂದ್ಬಿಟ್ಟು ತಕ್ಷಣ ಆಫ್ ಮಾಡಿದೆ. ಇನ್ನು ಮತ್ತೆ ಕಲೆ ಬೀಜ ಹುರ್ಕೊಬೇಕಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಬೈದ್ಬಿಟ್ರು. ಏ ನೀನು ಹೋಗಿ ನಾನು ಮಾಡ್ಕೊತೀನಿ ಅಂದರು. ಅದಕ್ಕೆ ನಾನು ರೂಮಲ್ಲಿ ಬಂದ್ಬಿಟ್ಟಿದ್ದೀನಿ. ಸುಮ್ಮನೆ ನನ್ನ ಪಾಟಿಗೆ ನಾನು ಆರಾಮಾಗಿ ಯೂಟ್ಯೂಬಲ್ಲಿ ಏನಾದರೂ ನೋಡ್ಕೊಂಡು ಕೂತ್ಕೊಂಡು ಬರಲ್ಲ ರೀ ನಾನು. ಆ ಯಾರು ಕರ್ದಿಲ್ಲ. ಸೊ ಈಗ ನನ್ನ ಹಸ್ಬೆಂಡ್ ಕರಿತಾ ಇದ್ದಾರೆ, ಹೋಗಿಲ್ಲ ಅಂದರೆ ಮತ್ತೆ ಅದಕ್ಕೆ ಬೈಸ್ಕೊಬೇಕು. ಸೊ ನನ್ನ ಹಸ್ಬೆಂಡ್ ಇವತ್ತು Chapati ennegayi ಮಾಡ್ತಾಯಿದ್ದಾರೆ. ಸೊ ನಾನು ಹೋಗಿ ಹೆಲ್ಪ್ ಮಾಡಬೇಕು ಇವಾಗ. ಏನ್ರಿ?
ಕ್ಯಾನಲ್ ಎಣ್ಣೆ ಇದ್ರೆ ಬಗ್ಸಿಲ್ಲ ಅಂದ್ರೆ ಪ್ಯಾಕೆಟ್.
ನನ್ನ ಹಸ್ಬೆಂಡು ನನಗೆ ಕೆಲಸ ಮಾಡೋಕೆ ಕರೆದಿದ್ದಾರೆ ಫ್ರೆಂಡ್ಸ್. ನನಗೆ ಶಾಕ್ ಆಗೋಯ್ತು, ಏನು ಬೇಜಾರು ಮಾಡ್ಕೊಬೇಡ ಅಂತಾರಂದ್ರೆ. ಸರಿ ಮಾಡು. Hi friend. Friends, ನನ್ನ ಮಗಳು ಈಗ ತಾನೇ ವಾಕಿಂಗ್ ಹೋಗ್ಬಿಟ್ಟು ಬಂದಿದ್ದಾಳೆ, ಸ್ಲಿಪ್ಪರ್ ಹಾಕೊಂಡೇ ಬಂದ್ಬಿಟ್ಟಿದ್ದಾಳೆ. ಹಾಂ ಫ್ರೆಂಡ್ಸ್, ಇವಾಗ Chapati ಮತ್ತು ennegayi ಮಾಡೋ ಅಷ್ಟೊತ್ತಲ್ಲಿ ನಾವು ಇಲ್ಲಿ ಪಾಪ್ಕಾರ್ನ್ ತಿನ್ನೋಣ ಅಂತ ಅಂದ್ಬಿಟ್ಟು ಪಾಪ್ಕಾರ್ನ್ ಮಾಡ್ಕೊತಾ ಇದ್ದೀವಿ. ಪಾಪು ಕೂಡ ಪಾಪ್ಕಾರ್ನ್ ತುಂಬ ಇಷ್ಟ ಆಗುತ್ತೆ. ಸೊ ಮನೇಲೆಲ್ಲರೂ ಪಾಪ್ಕಾರ್ನ್ ಕೂಡ ತುಂಬ ಇಷ್ಟಪಟ್ಟು ತಿಂತೀವಿ, ಅದಕ್ಕೆ ಪಾಪ್ಕಾರ್ನ್ ಮಾಡ್ಕೊತಾ ಇದ್ದೀವಿ. ಮನೇಲೇ ಈ ರೀತಿ ಪಾಪ್ಕಾರ್ನ್ ಮಾಡ್ಕೊಳ್ಳೋದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಯಾವಾಗಲೂ ತಿನ್ನೋಕ್ಕಾಗಲ್ಲ ಹೋದಾಗೆಲ್ಲ. ಮೊದಲೆಲ್ಲ ಮೂವಿಗೆ ಹೋಗ್ತಾ ಇದ್ವಿ ಮಾಲ್ಗೆ. ಸೊ ಅವಾಗ ಮಾತ್ರ ನಾನು ಪಾಪ್ಕಾರ್ನ್ ತಿಂತಾಯಿದ್ದಿದ್ದು. ಬಟ್ ಇವಾಗ ಮನೇಲೇ ಮಾಡಿಕೊಂಡು ಪಾಪ್ಕಾರ್ನ್ ತಿನ್ನುವಂಥ ಅದೃಷ್ಟ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗ ಎಣ್ಣೆಕಾಯಿಗೆ ಬದನೆಕಾಯಿ ಎಲ್ಲ ಕ್ಲೀನಾಗಿ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಮಿಕ್ಸಿಗೂ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಸೊ ಮಿಕ್ಸಿಗೆ ಏನೇನು ಹಾಕ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ನನ್ನ ಹಸ್ಬೆಂಡ್ ಹತ್ರ ಜಗಳ ಆಡಿಕೊಂಡು ಅಡುಗೆ ಮಾಡಿದ್ದಲ್ವ. ಸೊ ಹೋಗಿ ನಾನು ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ ನಾನು ರೂಮಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಕರೆದ್ರು, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ನಾ ಇಬ್ಬರು ಒಟ್ಟಿಗೆ ಇದ್ದು ಮಾಡೋಕ್ಕಂತೂ ಆಗಲ್ಲ, ನನ್ನ ಮಗಳು ಬಿಡೋದಿಲ್ಲ. ಅವಳಿಗೆ ಇವಾಗ ಮೊಬೈಲಲ್ಲಿ ಪಾಪ ಹಾಕೊಟ್ಟಿರೋದಕ್ಕೆ ನಮ್ಗೆ ಅಡುಗೆ ಮಾಡೋಕ್ಕೆ ಬಿಡ್ತಾ ಇದ್ದಾಳೆ.
ಹಾಗೆ ಮಿಕ್ಸಲ್ಲಿ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀವಿ ennegayiಗೆ. ನಾವು ನೈಟ್ ಹೊತ್ತಲ್ವ ಸ್ವಲ್ಪ ಕಡಿಮೆನೇ ಮಾಡ್ಕೊತಾ ಇದ್ದೀವಿ, ಯಾಕೆ ಜಾಸ್ತಿ ಉಳಿಸೋದು ಆಮೇಲೆ ವೇಸ್ಟ್ ಆಗೋದು ಅಂತ ಅಂದ್ಬಿಟ್ಟು. ennegayi ರೆಸಿಪಿ ನಾನು ತುಂಬ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ಸರಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಅಲ್ಲೇ ವೀಡಿಯೋಸಲ್ಲೆಲ್ಲ ನೋಡ್ಬೋದು. ennegayi ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಅದೇ ಹೇಳಿದ್ರು, ಇದೆಲ್ಲ ಶೇರ್ ಮಾಡ್ಕೊಂಡಿದ್ದೆಲ್ಲ ಮತ್ತೆ ಯಾಕೆ ಅದನ್ನೇ ತೋರಿಸ್ತೀಯ ಅಂತ ಕೇಳಿದ್ರು. ಅದು ನಿಜನೇ ಫ್ರೆಂಡ್ಸ್, ಯಾಕೆ ಇಲ್ಲಾಂದರೆ ವ್ಯೂವರ್ಸ್ಗೆಲ್ಲ ಬೋರ್ ಆಗಿಬಿಡುತ್ತೆ. ಹಾಗೆ ಸ್ಟವ್ ತುಂಬಾ ಗಲೀಜಾಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಸೊ ಏನು ಅನ್ಕೊಬೇಡಿ, ಕ್ಯಾಮ್ರಾ ಇಟ್ಕೊಂಡು ಬೇರೆ ಮಾಡ್ತಾ ಇರೋದಲ್ವ, ಅದಕ್ಕೆ ಸ್ವಲ್ಪ ಅಲ್ಲಲ್ಲಿ ಸ್ಟವ್ ಗಲೀಜಾಗಿದೆ, ಮತ್ತು ಕ್ಲೀನ್ ಮಾಡ್ಕೊತೀನಿ. ಹಾಗೆ Chapati ಕೂಡ ಅಷ್ಟೇ ಮಾಡ್ಕೊಂಬರ್ತಾ ಇದೀವಿ ಇವಾಗಲೇ. Chapati ಮತ್ತು ennegayi ಈಗ ರೆಡಿಯಾಗಿದೆ. ಓಪನ್ ಮಾಡಿ ತೋರಿಸ್ತೀವಿ ನೋಡಿ, ennegayi ರೆಡಿಯಾಗಿದೆ. ಅದು ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಘಮ ಘಮ ಅಂತ ಸ್ಮೆಲ್ ಬಂತು, ತುಂಬಾ ಚೆನ್ನಾಗಿತ್ತು ennegayi ಅಂತೂ. ಉಪ್ಪು ಖಾರ ಎಲ್ಲ ಕಡಿಮೆ ಹಾಕಿದ್ದೀವಿ, ಮಸಾಲೆ ಅಂತೂ ಕಮ್ಮಿನೇ ಹಾಕಿದ್ದೀವಿ. ಎಲ್ಲ ಕಮ್ಮಿ ಹಾಕಿರೋದಕ್ಕೆ ನಾವು ತುಂಬ ಟೇಸ್ಟ್ ಬಂತು. ಸೊ ಈಗ ನನ್ನ ಹಸ್ಬೆಂಡ್ಗೆ ಹಾಕೊಟ್ಟೆ, ಈಗ ನಾನು ತಿಂದೆ. ನನ್ನ ಮಗಳಿಗೆ ನೋಡಿ ಮತ್ತು ಬುಕ್ಕು ಪೆನ್ಸಿಲು ಕೊಟ್ಟಿದ್ದೀನಿ. ಅದೊಂದು ದಿನ ಒಂದು ಸ್ವಲ್ಪ ಅಭ್ಯಾಸ ಆಗಲಿ, ಜಾಸ್ತಿ ಮೊಬೈಲ್ ಇಟ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾನಿವಾಗ ಬುಕ್ಕು ಪೆನ್ಸಿಲ್ ಇಟ್ಕೊಳ್ಳೋದು ಕೂಡ ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಅಭ್ಯಾಸ ಮಾಡ್ಕೊತಾ ಇದ್ದಾಳೆ. ಯಾವಾಗಲೂ ಅದರಲ್ಲಿ ಆಟ ಆಡಿಕೊಂಡು ಬುಕ್ಕಲ್ಲಿ ಗೀಚ್ಕೊಂಡು ಎಲ್ಲ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಳೆ. ಆ ಟೈಮಲ್ಲಿ ನಮಗೆ ಏನು ಬೇಕೋ ನಾವು ಕೆಲಸ ಮಾಡ್ಕೊಬೋದು. ಸೊ ಇದೊಂದು ತುಂಬ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ನೀವು ಮನೇಲಿ ಮಕ್ಕಳಿಗೆಲ್ಲ ಟ್ರೈ ಮಾಡಿ, ಒಂದು ಬುಕ್ಕು ಪೆನ್ಸಿಲು ಕೊಟ್ಬಿಡಿ, ಅವ್ರು ಏನಾದರೂ ಕಿಚ್ಕೊಳ್ಳಿ. ಆದರೆ ಹುಷಾರು, ಒಂದು ಸ್ವಲ್ಪ ಪೆನ್ಸಿಲು ಚುಚ್ಕೊಳ್ಳೋದು ಎಲ್ಲ ಆಗುತ್ತೆ. ಬಟ್ ನನ್ನ ಮಗಳೇನು ಆ ಥರ ಮಾಡ್ಕೊಳ್ಳಲ್ಲ, ಆದರೂ ಕೂಡ ಅವಳು ಪಕ್ಕ ಇರಲೇಬೇಕು. ಅವಳು ಏನಾದರೂ ಪೆನ್ಸಿಲೆಲ್ಲ ಆಡ್ತಿದ್ದಾಗ ನೋಡಿ ಹೆಂಗೆ ಗೀಚ್ತಾ ಇದ್ದಾಳೆ ಅಂತ. ಫ್ರೆಂಡ್ಸ್, ಇದು ಕೂಡ ತುಂಬ ಶಾರ್ಟ್ ವೀಡಿಯೋನೇ. ಸ್ವಲ್ಪ ದಿವಸ ವೀಡಿಯೋ ಲೆಂತ್ ಕಡಿಮೆನೇ ಹಾಕ್ತೀನಿ, ಒಂದು ಸ್ವಲ್ಪ ವ್ಯೂಸ್ ಬರಲಿ, ಆಮೇಲೆ ಬೇಕಾದರೆ ವೀಡಿಯೋ ಲಾಂಗ್ ಮಾಡಿದ್ರು ಕೂಡ ಯಾರು ಬೇಜಾರಾಗಿರೋ ಬೋರ್ ಆಗ್ದಿರೋ ವೀಡಿಯೋ ನೋಡ್ತಾರೆ ಅಂತ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thanks for watching. Bye everyone.